ನಮಸ್ಕಾರ ರೀ ಎಲ್ಲರಿಗೂ, ಅಮ್ಮನ ಅಡುಗೆ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಜೋಳದ ವಡೆ ಮಾಡೀವ್ರಿ. ಜೋಳದ ವಡೆನೂ ಒತ್ತಾರು, ಇವಕ್ಕೆ ತಾಲಿಪಟ್ಟಿನೂ ಒತ್ತಾರ್ರಿ. ಅಂದ್ರೆ ಇವತ್ರನ್ನ ಎಣ್ಣೆ ಒಳಗೆ ಕರ್ದಿಲ್ರಿ, ಹಂಗೆ ತೆವಿ ಒಳಗೆ ಹಾಕಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಕೆಸಿಂದ ಬೇಯಿಸಿ ತೆಗ್ದದೀವ್ರಿ. ನೋಡ್ರಿ ಇಲ್ಲೇ ಅದ ಜೋಳದ ವಡೆ ಮಾಡೋದಕ್ಕೆ ಏನೇನು ಬೇಕು ಅನ್ನೋದು. ಇಲ್ಲೇ 1 ಕಪ್ ಜೋಳದ ಹಿಟ್ಟು ಐತ್ರಿ. ಇದು ಜೋಳದ ಹಿಟ್ಟ ಚಾಣಸ್ಕೊಳಕತ್ತೀವಿ ನೋಡ್ರಿ. ಅದಾದ ನಂತರ ಇದೇನತ್ತಿ ಉಪ್ಪಿಟ್ಟು ತಿನ್ನೋ ಚಮಚದ್ಲೆ 2 ಚಮಚೆ ಕಡ್ಲಿ ಹಿಟ್ಟು ಐತ್ರಿ, 2 ಚಮಚೆ ಅಕ್ಕಿ ಹಿಟ್ಟು ಐತ್ರಿ. ಇಷ್ಟ್ರ ಹೊರತು ಹಾಕಿಲ್ಲ, ಜೋಳದ ಹಿಟ್ಟನ್ನ ಜಾಸ್ತಿ ಹಾಕಿವ್ರಿ. ಇಲ್ಲೇ ಅಜ್ವಾನ್ ಹಾಕಿದೀವ್ರಿ. ಅಜ್ವಾನ್ ಆದ ನಂತರ ಅರ್ಶಿನ ಪುಡಿ ಹಾಕಿದೀವ್ರಿ. ಇದೇನತ್ತಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಇವು ಬಿಳಿ ಎಳ್ಳದಾವ್ರಿ. ಇದು ಹಸಿಮೆಣಸಿನ್ಕಾಯಿ ಖಾರ ಐತ್ರಿ. ಖಾರ ಆದ ನಂತರ ಇದು ಕೊತ್ತಂಬರಿ ಐತ್ರಿ, ಸಣ್ಣಂಗೆ ಕಟ್ ಮಾಡಿದ್ದು. ಕೊತ್ತಂಬರಿ ಆದ ನಂತರ ಕರಿಬೇವಿನ ಎಲೆ ಐತ್ರಿ, ಅದು ಕಟ್ ಮಾಡೀವಿ ಸಣ್ಣಂಗೆ. ಅದಾದಿಂದ ಒಂದು 2 ಉಳ್ಳಾಗಡ್ಡಿ ಸಣ್ಣಂಗೆ ಕಟ್ ಮಾಡೀವ್ರಿ. ಅಂದ್ರೆ ಈ ತಾಲಿ ಇದಕ್ಕೆ ಈ ಜೋಳದ ವಡೆಕ ಉಳ್ಳಾಗಡ್ಡಿ ಹಾಕಿದ್ರನ ಟೇಸ್ಟ್ ಹಾಕವ್ರಿ ಇವು. ನೋಡ್ರಿಗ ಅಷ್ಟು ಸೇರಿ ಈ ರೀತಿ ಚಲೋ ತಂಗ ಫಸ್ಟ್ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಅರ್ಶಿನ ಪುಡಿ ಉಪ್ಪ ಎಲ್ಲ ಕಡೆ ತಗೋಬೇಕ್ರಲ್ಲ. ಇವೇನತ್ತಿ ನೀರ ಬಿಸಿ ಇಟ್ಟಿದ್ದೀವ್ರಿ ನಾವು, ಬಿಸಿ ನೀರು ಹಾಕಿದೀವಿ ನೋಡ್ರಿ. ಅದಕ್ಕೆ ಭಾಳ ಏನು ಹಾಕಂಗಿಲ್ರಿ, ಸ್ವಲ್ಪ ಹಾಕೋದು. ಆ ನಂತರ ಬೇಕಾದ್ರೆ ತಣ್ಣೀರು ಹಾಕೊಂಡು ಕೇಸಿಂದ ನಾದೋದು ರೀ. ಇವು ಕೈಯಾಗ ತಟ್ಟೆ ಮಾಡೋದಿರ್ತೈತ್ರಿ. ಹಿಟ್ಟ ಗಟ್ಟಿ ಇಟ್ಕೋಬೇಕ್ರಿ. ಇವತ್ತರನ್ನ ಮಿದು ಮಾಡಿದ್ರೆ ಕೈಗೆನ ಅಂಟ್ಕೋತಾವ್ರಿ. ನೋಡ್ರಿ ಈಗ ಈ ರೀತಿ ಇಷ್ಟು ಗಟ್ಟಿ ಇತ್ತಂದ್ರೆ ಕೈಯಾಗ ತಟ್ಟೋದಕ್ಕೆ ಚಲೋ ಅನಿಸ್ತೈತ್ರಿ. ನೋಡ್ರಿ ಈಗ ಇಲ್ಲಿ ಇನ್ನೊಂದು ಸ್ವಲ್ಪ ಉಳ್ಳಿ ಮಾಡ್ಕೋ ತೋರಿಸ್ತೀವಿ ನೋಡ್ರಿ. ಈಗ ನಾವು ಈ ರೀತಿ ಗಟ್ಟಿ ಇರ್ಬೇಕ್ರಿ ಅದು, ಅಂದ್ರೆ ಚಲೋ ಆಕಾವು ಮಾಡೋದಕ್ಕೆ. ನೋಡ್ರಿ ಈಗ ನಾವು ಎಷ್ಟು ನಾತೀವ್ರಲ್ಲ ಅಷ್ಟು ಯಾವೋ ಆಗಲಿ ರುಚಿ ಆಕಾವ್ರಿ ಬಾಯಾಗ. ಇವತ್ತು ರೊಟ್ಟೆನ ಆಗಲಿ ಚಪಾತಿನ ಆಗಲಿ ಒಟ್ಟು ಸ್ವಲ್ಪ ಸ್ವಲ್ಪ ದಬ ದಬ ನೀರು ಹಾಕಿ ನಾದ್ಕೊಂಡ ಯಾವುದೂ ಮಾಡಬಾರ್ದ್ರಿ. ನಾವು ಎಷ್ಟು ಭಾರ ಹಾಕಿ ನಾತೀವಲ್ಲ ಅಷ್ಟು ರುಚಿ ಅನ್ನಿಸ್ತಾವ ಬಾಯಾಗ ತಿನ್ನೋದಕ್ಕೆ. ಈಗ ನೋಡ್ರಿ ಇಲ್ಲಿ ಈ ರೀತಿ ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ ಇಷ್ಟಿಷ್ಟ ಮಾಡೀವ್ರಿ ನಾವು, ಭಾಳ ದೊಡ್ಡ ಮಾಡಿಲ್ಲ. ಈಗಾಗಲೇ ಅಮ್ಮನ ಅಡುಗೆ ಚಾನಲ್ದಾಗ ಇವು ತಾಲಿಪಟ್ಟಿ ಆಗಲಿ, ಇವು ಬಟ್ಟಲ್ಲೇ ಲಟ್ಟಿಸ್ಕೇಸಿಂದ ಬಟ್ಟಲ್ಲೇ ಕೊರದ ಹಿಂಗೆ ಎಲ್ಲ ಥರ ಮಾಡೀವ್ರಿ. ಒಂದ್ಸಲ ಹೋಗಿ ನೋಡಿ ಬರ್ರಿ. ಇವೇನತ್ತಿ ನುಸ್ತಾ ಜೋಳದ ಹಿಟ್ಟನ್ನ ಜಾಸ್ತಿ ಹಾಕಿವ್ರಿ, ಅಕ್ಕಿ ಹಿಟ್ಟ ಕಡ್ಲಿ ಹಿಟ್ಟ ಸ್ವಲ್ಪ ಹಾಕಿವ್ರಿ. ಇಷ್ಟ ಆತಂದ್ರೆ ಮುಗೀತು ನೋಡ್ರಿ. ಈಗ ತೆಗೆದಿಟ್ಟಿವು. ಇಷ್ಟಿಷ್ಟನ ತಗೋದ್ರಿ ಒಟ್ಟ, ಅಂದ್ರೆ ಚಂದಂಗೆ ಬೇಂದು ಬರ್ತಾವ್ರಿ ಅವು. ಅಂದ್ರೆ ಎಣ್ಣೆ ಒಳಗೆ ಕರ್ದಿಲ್ರಿ ಇವತ್ರನ್ನ.
ಒಬ್ಬೊಬ್ರು ಎಣ್ಣೆ ತಿನ್ನಂಗಿಲ್ಲಲ್ರಿ, ಅವ್ರಿಗೆ ಏನೈತಿ ಈ ರೀತಿ ಮಾಡಿ ಕೊಟ್ಬಿಟ್ರೆ ಅವ್ರಿಗೆ ಬೆಸ್ಟ್ ಆಕತ್ರಿ ತಿನ್ನೋದಕ್ಕೆ. ನೋಡ್ರಿ ಇಲ್ಲಿ ಈ ರೀತಿ ಬಳ್ಳಿಲೆ ತಟ್ಕೋತ ಹೋಗಿದೀವ್ರಿ ಉತ್ತರನ. ನೋಡ್ರಿ ಈಗ ಇದೇ ರೀತಿನ ಅಷ್ಟು ಮಾಡ್ಕೊಂಡಿವ್ರಿ ನಾವು. ನೋಡ್ರಿ ಒಂದ ಸೌನ ಅಷ್ಟಷ್ಟ ಉಳ್ಳಿ ತಗೊಂಡು ಅಷ್ಟಷ್ಟನ, ಯಾಕಂದ್ರೆ ರೊಟ್ಟಿ ಮಾಡು ತೆವಿ ಒಳಗೆ ಹಾಕಿ ಬೇಯಿಸಿವ್ರಿ ನಾವು ಇವತ್ತರನ್ನ. ಭಾರಿ ಬೆಸ್ಟ್ ಆಗ್ಯಾವು, ಟೇಸ್ಟ್ ಆಗ್ಯಾವ್ರಿ. ಇದ್ರ ಜೋಡಿ ಮೊಸರ ಹಿಂಡಿ ಹಚ್ಕೊಂಡು ತಿಂದ್ರು ನಡಿತೈತ್ರಿ, ಮೊಸರು ಅಷ್ಟ ಹಚ್ಕೊಂಡ್ರು ನಡಿತೈತ್ರಿ, ಅಷ್ಟು ಚಲೋ ಅನಿಸ್ತೈತಿ. ನೋಡ್ರಿ ಇಲ್ಲೇ ಮಾಡಿದಂಥವು ಪ್ಲೇಟಿಗೆ ತಂದು ಇಡಾಕತ್ತೀವಿ ನೋಡ್ರಿ. ಹೆಂಗೆ ಕರೆಕ್ಟ್ ಹಂಗೆ ಒಂದು ಸೌನ ಆಗ್ಯಾವ್ರಿ. ಈ ರೀತಿ ಇಷ್ಟುಕೊಂಡ ಮೊದಲ ಮಾಡಿಟ್ಕೊಂಡ ಇಲ್ಲೇ ಗ್ಯಾಸ್ ಮೇಲೆ ತವ ಅಂತೂ ಕಾದೈತ್ರಿ. ಅದಕ್ಕೆ ಒಂದು ಸ್ವಲ್ಪ ಈ ರೀತಿ ಬ್ರೆಸ್ಲೆ ಎಣ್ಣೆ ಹಚ್ಕೋದ್ರಿ. ನೋಡ್ರಿ ಇಲ್ಲಿ ಹಿಂಗೆ ಹಚ್ಕೊಂಡಿವಿ ಅಂದ್ರೆ ಒಂದೊಂದಾಗೆ ಹಾಕೋತ ಹೋಗುದ್ರಿ ಅವತರನ. ನೋಡ್ರಿ ಈಗ ಇದೊಂದು ಸ್ವಲ್ಪ ನೋಡ್ರಿ ಇಷ್ಟು ಹಾಕಿದೀವಿ ಅಂದ್ರೆ ಮುಗಿತ್ರಿ. ನಡ್ಬರ್ಕೊಂದು ಇಟ್ಟು ಬಿಡುದ್ರಿ. ಇನ್ನು ಸುತ್ತು ಆರ್ಗೇಟ ಎಣ್ಣೆ ಬಿಟ್ಟು ಬಿಡುದ್ರಿ. ಒಟ್ಟ ಎಣ್ಣೆ ಭಾಳ ಜಾಸ್ತಿ ಉಪಯೋಗಿಸಿಲ್ರಿ ಇವಕ್ಕೆ. ಈಗ ಒಂದು ಸ್ವಲ್ಪ ಹಾಕಿವ್ರಿ. ಆ ನಂತರ ಏನು ತಿರಿ ಹಾಕ್ತಿವ್ರಲ್ಲ ಆಗ ಒಂದು ಸ್ವಲ್ಪ ಹಾಕಿದೀವಿ ನೋಡ್ರಿ. ಈಗ ಇಷ್ಟ ಮಾಡೀವ್ರಿ ನೋಡ್ರಿ. ಇದು ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಮಾಡೋದ್ರದಿಂದ ಇದು ಹುಗಿ ಭಾಳ ಇರ್ತೈತ್ರಿ ಇದು. ನೋಡ್ರಿ ಈಗ ಅಲ್ಲಿ ಕರೆಕ್ಟಾಗಿ ಈ ರೀತಿ ಬೆಂದು ಅಂದ್ರೆ ಮುಗಿತ್ರಿ. ಅವೇನ ಎಲ್ಲಿ ತೆವಿಗೆ ಅಂಟ್ಕೊಂಡಿಲ್ಲ ಏನಿಲ್ಲ ನೋಡ್ರಿ. ಈಗ ಎಷ್ಟು ಚಂದಾಗ್ಯಾವ. ಅಲ್ಲಿ ತಟ್ಟು ಮುಂದೆ ಹೆಂಗಿದ್ದುರ್ಲೆ ಈಗೂ ಅದ ಥರಾನ ಅದಾವು, ಏನೂ ಆಗಿಲ್ಲ. ಇನ್ನೇನ ಚಂದಂಗೆ ಕೆಂಪಾಗುವರೆಗೂ ಬೇಯಿಸ್ಕೋಬೇಕ್ರಿ ಇವತ್ತರನ್ನ. ನೋಡ್ರಿ ಈಗ ಒಬ್ಬೊಬ್ರು ಎಣ್ಣೆ ತಿನ್ನಲ್ದವ್ರಿಗಂತರೂ ಇವು ಅಗ್ದಿ ಬೆಸ್ಟ್ ಆಕಾವ್ರಿ. ನೋಡ್ರಿ ಈಗ ಇನ್ನೇನೈತಿ ಒಂದು ಸ್ವಲ್ಪ ಉರಿ ಜೋರು ಇಡುದ್ರಿ. ಜೋರು ಇಟ್ಟ ಮತ್ತೊಂದು ಸ್ವಲ್ಪ ಈ ರೀತಿ ಎಣ್ಣೆ ಹಾಕಿ ಬಿಟ್ಟಿವಿ ಅಂದ್ರೆ ಮುಗೀತ್ರಿ. ಪೂರ್ಣ ಕೆಂಪಂಗೆ ಆಗಿ ಬಂದಿರ್ತಾವ್ರಿ ಇವು. ತಿರಿ ತಿರುವಿ ಹಾಕೋದ್ರಿ ಒಂದು ಸ್ವಲ್ಪ, ಯಾಕಂದ್ರೆ ನಡಬರ್ಕಿಂದ ಒಂದು ಸ್ವಲ್ಪ ತೆವಿ ತಿಳು ಐತೆ ನಾನು ಜಲ್ದಿ ಬೇಯ್ತೈತ್ರಿ. ಅದನ್ನೊಂದು ಸ್ವಲ್ಪ ಜಲ್ದಿನ ತಕೊಂಡಿವ್ರಿ ನಾವು. ನೋಡ್ರಿ ಈಗ ಮಾಡಿದಂಥ ಜೋಳದ ವಡೆ ತಂತಂದ ಪ್ಲೇಟಿಗೆ ಸರ್ವ್ ಮಾಡಾಕತ್ತೀವಿ ನೋಡ್ರಿ ಈಗ ಇಲ್ಲಿ.
ನೋಡ್ರಿ, ಇದೇ ರೀತಿ ಅಷ್ಟು ಹಿಟ್ಟಿಲೆ ಮಾಡ್ಕೊಂಡೀವ್ರಿ ನಾವು. ನೋಡ್ರಿ, ಒಂದು ಸವನ ಎಷ್ಟು ಚಂದ ಬೆಂದಾವು. ಇಲ್ಲೇ ಪ್ಲೇಟಿಗೆ ಹಾಕೀವಿ ನೋಡ್ರಿ. ಅದ್ರ ಜೋಡಿ ಶೇಂಗಾ ಚಟ್ನಿ ಇಟ್ಟಿವ್ರಿ, ಮೊಸರು ಇಟ್ಟದೀವ್ರಿ. ಅಗದಿ ಬೆಸ್ಟ್ ನಾಷ್ಟಾ ರೀ ಇದು. ಸಾಯಂಕಾಲ ತಿನ್ಬೋದು ರೀ, ಬೆಳಿಗ್ಗೆನೂ ತಿನ್ಬೋದು. ನಾವು ಮಾಡುವಂಥ ಜೋಳದ ವಡೆದು ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡ್ರಿ, ಈಗ ಯಾವ ರೀತಿ ಬೇಂದಾವ್ ಅನ್ನೋದನ್ನು ನಾವು ನಿಮಗೆ ತೋರ್ಸಾಕತ್ತೀವ್ರಿ. ನೋಡ್ರಿ ಈಗ ಎಲ್ಲರಿಗೂ ನಮಸ್ಕಾರ.